ಈಗ ರಾಮಾಚಾರಿ ವೈಶಾಖಗೆ ಸರಿಯಾಗಿ ಉಗಿಯೋದು ಗ್ಯಾರಂಟಿ. ಈ ರೀತಿ ಎಲ್ಲ ನಾಟಕವನ್ನ ಮಾಡ್ತಿದ್ದಾಳಲ್ಲ ವೈಶಾಖ, ಎಷ್ಟು ಧೈರ್ಯ ಇರ್ಬೋದು ನೀವು ಯೋಚನೆ ಮಾಡಿ. ಕನ್ಸ್ ಮನ್ಸ್ನಲ್ಲಿಯೂ ಕೂಡ ಅಂದ್ಕೊಂಡಿರ್ಲಿಲ್ಲ ರಾಮಾಚಾರಿ ಈ ರೀತಿ ಎಲ್ಲ ಮತ್ತೊಮ್ಮೆ ವೈಶಾಖ ನಾಟಕ ಮಾಡ್ತಾಳೆ ಅಂತ. ನೋಡಿ ಎಷ್ಟು ಸುಳ್ಳು ಹೇಳ್ತಾಳೆ, ತನ್ನೊಂದು ಪ್ರೆಗ್ನೆಂಟ್ ಆಗಿ ಹೀಗೆ ಅಂತ. ನಿಜಕ್ಕೂ ಆಕೆ ಪ್ರೆಗ್ನೆಂಟ್ ಅಲ್ವೇ ಇಲ್ಲ, ಕಂಪ್ಲೀಟ್ ಮಾಡ್ತಿರೋದೆಲ್ಲವೂ ಕೂಡ ನಾಟಕನೇ. ಬೇಕು ಬೇಕು ಅಂತಾನೆ ಈ ರೀತಿ ನಾಟಕ ಮಾಡ್ತಿರೋದು. ಈ ಕಡೆ ಕೃಷ್ಣನ ಪ್ರಾಣವನ್ನು ಕೂಡ ತೆಗೆದಿನ ಆ ಒಂದು ವಿಚಾರ ರಾಮಾಚಾರಿಗೆ ಗೊತ್ತಿಲ್ಲ. ಅಕಸ್ಮಾತ್ ಗೊತ್ತಾರೆ ನಿಜಕ್ಕೂ ಕೂಡ ಕಂಪ್ಲೀಟ್ ಆಗಿ ಕೋಪ ಮಾಡ್ಕೊಳ್ಳೋದು ಗ್ಯಾರಂಟಿ. ಆದ್ರೆ ಇಲ್ಲಿ ತಾನೊಂದು ಪ್ರೆಗ್ನೆಂಟ್ ಅಂತ ಹೇಳ್ತಾ ಇದ್ರೆ ಚಾರುಗೆ ಕರೆಕ್ಟ್ ಆಗಿ ಗೊತ್ತಿದೆ ಆಕೆ ಪ್ರೆಗ್ನೆಂಟ್ ಅಲ್ಲಿ ನಾಟಕ ಮಾಡ್ತಿರೋದು ಹಾಗೆ ಹೀಗೆ ಅಂತ. ಇನ್ನ ರಾಮಾಚಾರಿಗೆ ಗೊತ್ತಾಗ್ಬೇಕಾದ್ರೆ ಸರಿಯಾಗಿಯೂ ಕೂಡ ಬೈತಾನೆ, ಖಂಡಿತವಾಗಿಯೂ ಕೂಡ ಅಷ್ಟೇನೆ. ತುಂಬಾ ಅಂದ್ರೆ ತುಂಬಾನೇ ಆಟ ಆಡ್ತಿದ್ದಾಳೆ ವೈಶಾಖ. ಇಷ್ಟೊಂದೆಲ್ಲ ಬುದ್ಧಿ ಕಲ್ತಿದ್ರು ಕೂಡ ಮತ್ತೊಮ್ಮೆ ತೊಂದರೆ ಕೊಡ್ಬೇಕು, ಬೇಕು ಬೇಕು ಅಂತಾನೆ ಈ ರೀತಿ ಎಲ್ಲ ಮಾಡ್ತಿದ್ದಾಳೆ. ಎಷ್ಟು ಇರ್ಬೋದು ನೋಡಿ, ಮಾನ್ಯತಾ ಜೊತೆ ಸೇರ್ಕೊಂಡು ಬೇಡದಿದ್ದನ್ನೆಲ್ಲ ಮಾಡ್ತಿದ್ದಾಳೆ. ನಿಜಕ್ಕೂ ಈಕೆ ಮತ್ತೊಮ್ಮೆ ಸಿಗಾಕೊಳ್ಳೋದು ಗ್ಯಾರಂಟಿ. ಸಿಗಾಕೊಂಡಂತ ಟೈಮ್ನಲ್ಲಂತೂ ರಾಮಾಚಾರಿ ಸರಿಯಾಗಿ ಬೆಂಡೆತ್ತೋದು ಗ್ಯಾರಂಟಿ. ನೀವೇನಂತೀರಾ? ವೈಶಾಖ ಸಿಕ್ಕಿ ಬೀಳ್ಬೇಕಲ್ವಾ? ಈಕೆ ಒಂದು ಮನೆಯಿಂದಾನೇ ಈಕೆನ ಓಡಿಸ್ಬಿಡ್ಬೇಕು. ಇಷ್ಟೊಂದೆಲ್ಲ ಅಂದ್ರೆ ಒಂದು ಸ್ವಲ್ಪ ರೀತಿಯಲ್ಲಿ ಕ್ಷಮಿಸಿ ಇದ್ ಮಾಡಿದ್ರು ಕೂಡ ಆಕೆಗೆ ಬುದ್ಧಿ ಬಂದಿಲ್ವಲ್ಲ. ಪಾಪ ಕೃಷ್ಣ ಕೂಡ ಕ್ಷಮಿಸಿದ್ದ ವೈಶಾಖನ, ಆದ್ರೂ ಕೂಡ ಅಷ್ಟೊಂದೆಲ್ಲ ಉಗಿದು ಕ್ಷಮಿಸಿದ್ರು ಕೂಡ ಆಕೆಗೆ ಸ್ವಲ್ಪನೂ ನಿಯತ್ತಿಲ್ಲ. ಆತನ ಒಂದು ಪ್ರಣವನ್ನೇ ತೆಗೆದು ಬಿಡ್ತಾಳೆ.